ಮಾತಾಡ್ಬೇಕಾದ್ರೆ ಒಂದ್ ಪ್ರಶ್ನೆ ಕೇಳಿದೆ, ಇನ್ನೂ ಉತ್ತರ ಸಿಕ್ಕಿಲ್ಲ. ನಮ್ಮ ಉಪನಾಯಕರು ಏನಾದ್ರು ಕೊಡ್ತಾರಾ ಅಂತ ನಿರೀಕ್ಷೆ ಇದೆ ನನಗೆ. ಕಳೆದ ಸರ್ಕಾರದಲ್ಲಿ ಒಂದು ಹೊಸ ಹೆಡ್ ಆಫ್ ಅಕೌಂಟ್ ಮಾನ್ಯ ಮುಖ್ಯಮಂತ್ರಿಗಳ ವಿವೇಚನಾ ಕೋಟ ಅಂತ ಇತ್ತು, ಸಿಎಂ ಡಿಸ್ಕ್ರಿಷನರಿ ಫಂಡ್. ಅದ್ ಏನು ಎತ್ತ ಅಂತ ಏನು ಗೊತ್ತಿಲ್ಲ ಅಧ್ಯಕ್ಷರೇ. ಆ, ಅದೇ ಉತ್ತರ ಸಿಕ್ಕಿಲ್ಲ, ಉಪನಾಯಕರ ಕಡೆಯಿಂದನ ಸಿಗಬಹುದಾ ಅಂತ ನನಗೆ. ಯಾಕಂದ್ರೆ ಅದರಲ್ಲಿ ಗ್ರಾಮೀಣ ಅಭಿವೃದ್ಧಿಯಲ್ಲಿ ನಾವು ಇವು ಹೇಳಿದಾರಲ್ಲ ಸರ್, ಒಂಬತ್ ಸಾವಿರ ಕೋಟಿ ರೂಪಾಯಿ ಬಿಲ್ಗಳೆಲ್ಲ ಬಾಕಿ ಇಟ್ಟು ಹೋಗಿದ್ದಾರೆ.
ಅಲ್ಲ ಖರ್ಗೆ ಅವ್ರ, ಓ ಖರ್ಗೆ ಸಾಹೇಬ್ರ, ಅಧ್ಯಕ್ಷರೇ, ಅಧ್ಯಕ್ಷರೇ, ಖರ್ಗೆ ಅವರು ಇಟ್ಟೆಲ್ಲ ಹೇಳ್ತಾರಲ್ಲ, ಸರ್ಕಾರ ನಿಮ್ದೈತಿ, ಆ ಫಾರ್ಟಿ ಪರ್ಸೆಂಟ್ ಕಮಿಷನ್ ತನಿಖೆ ಮಾಡಿಸ್ರಿ ಬಿಜೆಪಿ ಇದ್ದಾಗ.
ಆ ನಡೀತದೆ ಸರ್, ಅಷ್ಟು ಇದಿದೆ
ಈಗ ನೀವು ನೀವು ಏನ್ ಮಾಡ್ಲಕತ್ತೀರಿ? ಫಾರ್ಟಿ ಪರ್ಸೆಂಟ್ ಬಿಜೆಪಿ ಮ್ಯಾಗ ಅಪವಾದ ಮಾಡ್ತಾರೆ.
ತನಿಖೆ ನಡೀತಾ ಐತೆ ಸರ.
ಎಸ್ ಸರ್.
ಏನಾತನ ತನಿಖೆ ಮಾಡ್ಸ್ರಿ. ಎಂಟು ತಿಂಗಳು ಒಂಬತ್ತು ತಿಂಗಳಾಯ್ತು, ಆ ಪಿ ಎಸ್ ಐ ಇದು ಮಾಡ್ಲಿಲ್ಲ. ಬರೀ ಹೇಳುದು
ಸರ್, ನಿಮ್ಮಿಂದ ನಿರೀಕ್ಷೆ ಮಾಡ್ತಾ ಇದೀವಿ, ನಿಮ್ಮಿಂದ ನಿರೀಕ್ಷೆ ಮಾಡ್ತಾ ಇದೀವಿ.
ಇಲ್ಲ ಇಲ್ಲ, ಒಂದ್ ನಿಮಿಷ ಸರ್, ನಾನು ಹೇಳ್ತೀನಿ, ಹೇಳಿ.
ತಾವು
ಹೇಳ್ರಿ, ಫಾರ್ಟಿ
ಇಲ್ಲ ಇಲ್ಲ, ತಾವು ಹೇಳಿ.
ಬಹಳ ದೊಡ್ಡದಾಗಿ ಹೇಳಿದ್ರಿ,
ಪರ್ಸೆಂಟ್ ತೆಗೀರಿ.
ತನಿಖೆಗೆ ಅವಕಾಶ ಕೊಡ್ಬೇಕಾ?
ಇಲ್ಲ ಇಲ್ಲ, ನಾನು ಹೇಳ್ತೀನಿ ಸರ್, ಅದಕ್ಕೂ ಹೇಳ್ತೀನಿ
ನಮ್ಮ ಹತ್ರ ಜಾಸ್ತಿ ಮಾಹಿತಿ ಇದೆ.
ಸುಮ್
ಸರ್. ಎರಡು
ದಯವಿಟ್ಟು ಯತ್ನಾಳ್
ಸುಮ್ನೆ
ವಿಚಾರ ಡಾಕ್ಟರ್ ಸಾಬ್, ಡಾಕ್ಟರ್ ಸಾಬ್ ಒಂದ್ ನಿಮಿಷ, ಡಾಕ್ಟರ್ ಸಾಬ್ ಒಂದ್ ನಿಮಿಷ.
ಸಾಹೇಬರು ತಾವು ತನಿಖೆ ಸಂಸ್ಥೆ ಮುಂದೆ ಎಲ್ಲ ಮಾಹಿತಿ ಕೊಟ್ರೆ ಉಪಯೋಗ ಆಗುತ್ತೆ.
ನಾನೇ ಇಲ್ಲ ಸರ್, ಒಂದನೇದು
ಮಾನ್ಯ ಅಧ್ಯಕ್ಷರೇ, ಅಲ್ಲ ಪ್ರಿಯಾಂಕ್
ಅಧ್ಯಕ್ಷರೇ,
ಇಲ್ಲ,
ಅವ್ರ,
ಈಗ
ಒಂದನೇದು ಅಧ್ಯಕ್ಷ ಇಲ್ಲ ಇಲ್ಲ ಒಂದನೇದು ಒಂದನೇದು ಸಿಎಂ ವಿವೇಚನಾ ಕೋಟಾ ಡೆಫಿನಿಷನ್.
ನಾನೇ ನಾ ಈಲ್ಡ್ ಆಗತ್ತಿಲ್ಲ, ನಾ ಈಲ್ಡ್ ಆಗತ್ತಿಲ್ಲ. ಪ್ರಿಯಾಂಕ
ಎರಡನೇದು ನಮ್ಮ ಹಿರಿಯ ಲೀಡರ್, ನಮ್ ಲೀಡರ್ ಅವರೇ ಸರ್, ಯತ್ನಾಳ್ ಸಾಹೇಬ್ರು.
ಪ್ರಿಯಾಂಕ
ಅವ್ರ ಎತ್ತಿರೋ ಪ್ರಶ್ನೆಗೆ ಜಸ್ಟಿಸ್ ವೀರಪ್ಪ ಕಮಿಷನ್ ಅವರು ಕೊಟ್ಟಿದ್ದಾರೆ. ನೀವು ಹೋಗಿ ನೀವು ಅಲ್ಲಿ ಸಾಕ್ಷಿ ಕೊಡ್ರ ಅಂದ್ರೆ ನೀವು ಹೋಗೇ ಇಲ್ಲ ನೋಡ್ರಿ ಸರ್ ನೀವು. ಆ
ಪ್ರಿಯಾಂಕ್ ಅವ್ರ, ನಾನು ಅಧ್ಯಕ್ಷರ, ನಾ ಈಲ್ಡ್ ಆಗತ್ತಿಲ್ಲ, ಸುಮ್ಮ ನನ್ ಟೈಮ್ ತಗೊಂತಾರ.
ನಾನ್ ಕರ್ದಿಲ್ಲ, ಇದ್ರ ನಾ ಹೋಗ್ತಿದ್ದೆ. ಒಂದನೇದು. ಎರಡನೇದು ಅಧ್ಯಕ್ಷರೇ, ಇವರ ಫಾರ್ಟಿ ಪರ್ಸೆಂಟ್ ಕಮಿಷನ್ ಎಲ್ಲ ಇದು ಅದು ತನಿಖೆ ನಡೀತಾ ಇದೆ. ಎಷ್ಟು ನುಂಗ್ಯಾರ ಅಂದ್ರ ಅದ್ರ ಆಳ ಅಗ್ಲಾನೇ ಗೊತ್ತಾಗ್ತಾ ಇಲ್ಲ.
ಅರೇ ತನಿಖೆ ಮಾಡ್ರಿ, ಸಿ ಬಿ I ಕೊಡ್ರಪ್ಪ, ನಿಮ್ ತಾಕತ್ತಿದ್ರ.
ಆ ಮಾಡ್ತಾ ಇದೆ ಎಲ್ಲಾನು ಇಲ್ಲೇ ಸದನದಲ್ಲಿ ಚರ್ಚೆ
ಆ
ಮಾನ್ಯ ಅಧ್ಯಕ್ಷರೇ,
ಆಗುತ್ತೆ.
ಯಾ ಯಾ ಯಾಕ
ಇದನ್ನ
ಪರಶುರಾಮ ಸ್ಟ್ಯಾಚ್ಯೂ ಇಂದ ಹಿಡ್ಕೊಂಡು ಕರೋನಾನಲ್ಲಿ ಆದಂತ ಹಗರಣ ಎಲ್ಲಾನು ಚರ್ಚೆ ಆಗುತ್ತೆ. ಸ್ವಲ್ಪ ನಿಮ್
ಪ್ರಿಯಾಂಕ್ ಅವರು ಬಜೆಟ್ ಬಗ್ಗೆ ಯಾವಾಗ
ಅಧ್ಯಕ್ಷರೇ,
ಕೋಆಪರೇಷನ್ ಇರ್ಲಿ ಅಂತ ಅಷ್ಟೇ ನಾನು.
ಮಾತಾಡ್ತಾರ ಅವಾಗ ಇದ್ರ ಬಗ್ಗೆ ಮಾತಾಡ್ಲಿ.
ಅಧ್ಯಕ್ಷರೇ,
ಆ
ಹಾ, ಈಗ ಅದನ್ನ ಮಾತಾಡೋದು ಬೇಡ.
ಫಾರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ದೊಡ್ಡ ಅಪಪ್ರಚಾರ ಬಿಜೆಪಿ ಬಗ್ಗೆ
ಯತ್- ಯತ್ನಾಳ್ ಸಾಹೇಬ್ರು ಸ್ವಲ್ಪ
ಯತ್ನಾಳ್ ಸಾಹೇಬ್ರು ಕೋಆಪರೇಟ್ ಮಾಡಿದ್ರೆ ನಾಳೆನೆ ಮುಚ್ಚೋಗುತ್ತೆ.
ಮಾಡಿದ್ರು.
ಅವ್ರು ಕೋಆಪರೇಟ್ ಮಾಡ್ತಾ ಇಲ್ಲ ನಮ್ ಸಂಗಟ.
ಅಲ್ಲಲ್ಲ, ಯತ್ನಾಳ್ ಸಾಹೇಬ್ರು ಸ್ವಲ್ಪ ನೀವು ಸಹಕರಿಸಿದ್ರೆ
ಈಗ ತಮ್ಮ
ಆ
ನಿಮ್ಮ ಆಸೆಯನ್ನ ನಮ್ ಸರ್ಕಾರ ಖಂಡಿತವಾಗಿ
ಬಜೆಟ್ ಬಗ್ಗೆ ಮಾತಾಡತ್ತೀವಿ, ಬಜೆಟ್
ಮಾಡಿ ಯಾವ
ನೆರವೇರಿಸ್ಕೊಡುತ್ತೆ.
ದಲ್ಲಿ ತೊಂದರೆ ಅದ ಅಂತ ಹೇಳಿ
ಮಾಡೋರು ಇಲ್ಲ,
ಸ್ವಲ್ಪ ನೀವು
ಕುತ್ಕೊಂಡು ಸುಮ್ಮ ಡೈವರ್ಟ್
ಅವ್ರು ನಾನಲ್ಲ
ಸಹಕಾರ
ಮಾಡುವಂತ ವಿಷಯ ಮಾಡ್ಬೇಡ್ರಿ.
ಸರ್.
ಈಗ ಕುತ್ಕೋರಿ.
ನೋಡಿ ಉಪನಾಯಕರೇ, ನಾವ್
ಅಧ್ಯಕ್ಷರೇ,
ಹಾ, ಅಲ್ಲ, ತಾವ್
ಎತ್ತಿಲ್ಲ, ಅವ್ರು ಎತ್ತಿದ್ದು.
ಏನದು ಫಾರ್ಟಿ
ತಾವು ತಾವು ಸ್ವಲ್ಪ ದಯಮಾಡಿ ಕುತ್ಕೋರಿ.
ಸ್ವಲ್ಪ
ಪರ್ಸೆಂಟ್ ಅದು ತನಿಖೆ ಮಾಡ್ಲಿ. ಈಗ ಈ ಸರ್ಕಾರ ಬಂದ ಮ್ಯಾಗ ಫಾರ್ಟಿ ಪರ್ಸೆಂಟ್ ಚಾಲು ಆಗೈತೆ, ಅದೇ
ಈಗ
ಅಣ್ಣ ನೀವು ಸ್ವಲ್ಪ ನೀವು ನಮ್ ಜೊತೆ ಕೋಆಪರೇಟ್ ಮಾಡ್ರಿ,
ಕೆಂಪಣ್ಣ ಅದನ್ನೆಲ್ಲ ತನಿಖೆ ಮಾಡ್ರಿ.
ಮಾನ್ಯ
ಎಲ್ಲಾ ತನಿಖೆಗಳು ಮುಗ್ದೇ ಹೋಗ್ತಾವ.
ನಾ ಎಲ್ಲ
ಒಂದ್ ವಾರದಲ್ಲಿ ಮುಗಿಸ್ತೀವಿ ನೀವು ಕೋಆಪರೇಟ್ ಮಾಡಿದ್ರ.
ನೋಡ್ರಿ, ಈ ರಾಜ್ಯದಾಗ ಸರ್ವ ಪಕ್ಷದ ಅಧಿಕೃತ ವಿರೋಧ ಪಕ್ಷದ ನಾಯಕ ನಾನೇ.
ನೀವೇ ವಿರೋಧ ಪಕ್ಷ
ಹಾ
ಈಗ ಮಾನ್ಯ ಪ್ರಿಯಾಂಕ ಖರ್ಗೆ ಅವರು,
ಅದೊಂದು ಸ್ವಲ್ಪ ಬೆಳಚರ್ಲಿ ಸಿಎಂ ವಿವೇಚನಾ ಕೋಟದ ಬಗ್ಗೆ ಬೆಳಚರ್ಲಿ ಅಷ್ಟೇ, ಬೇರೆ
ಪ್ರಿಯಾಂಕ್ ಖರ್ಗೆ ಅವರು ಬಹಳ ನಮ್ಮ ರಾಜ್ಯದ ಒಬ್ಬ ಉದಯೋನ್ಮುಖ ನಾಯಕ.
ಮಾನ್ಯ ಸಭಾಧ್ಯಕ್ಷರೇ,
ಅವರು ಮುಂದಿನ ಮುಖ್ಯಮಂತ್ರಿಗಳು ಕೂಡ ಕಾಂಗ್ರೆಸ್ ಸರ್ಕಾರದಿಂದ ಆಗ್ತಾರಂತ ಹೇಳಿ ಎಲ್ಲ ಅವರು ಹೇಳ್ತಾರೆ, ಬೇರೆಯವರು ಕೂಡ ಹೇಳ್ತಿದ್ದಾರೆ. ಮುಂದಿನ ದಿನದಲ್ಲಿ ಹಾ ನೀವೇ ಹೇಳಿದ್ದು.
ಎಲ್ಲರ ಸಹಮತ ಇದೆ ಅನ್ಸುತ್ತೆ.
ಆದ್ರ ಹಂಗಾಗಿ ಇವ್ರ ಆ ಟೈಪ್ ಹೇಳಿದ ಕೂಡ.
ಯಾರಾನ ಆಗ್ಲಿ.
ಅಧ್ಯಕ್ಷರೇ.